Below high school girls ರೆಡಿಯಾಗಿ, ಯಾವುದೇ ಕಾರಣಕ್ಕೂ ಪಿ
ಎಲ್ಲ ಬಿಲೋ ಟೆನ್ ಎಲ್ಲ ಎಲ್ಲ ಒಟ್ಟಿಗೆ. ತುಂಬ ಹೃದಯದ ಧನ್ಯವಾದಗಳು. ಸ್ಟಾರ್ಟ್ ಮಾಡಿದಂತ ಎಲ್ಲ.
ಒಂದು ನೋಡಿ ಸರ್, ನೋಡಿ, ಸ್ವಲ್ಪ ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ ಸರ್. ಆಮೇಲೆ ಸ್ವಲ್ಪ ಹಿಂದೆ ತಗೊಳ್ಳಿ ಸರ್. ಹಾಗೆ ರೀ, ಹಾಗೆ ರೀ, ಸ್ವಲ್ಪ ಹಿಂದೆ ಬನ್ನಿ ಸರ್. ಫುಲ್ ಗ್ರೂಪ್ ಬರುತ್ತೆ. ಒಂದು ನಿಮಿಷ ಹಿಂದೆ ಬನ್ನಿ. ಇಲ್ಲಿ ನೋಡಿ ಸರ್, ಮುಂದೆ ನೋಡಿ sir. Thank you sir, thank you. ಅವ್ರು ಸ್ಟಾರ್ಟ್ ಮಾಡ್ತಾರೆ. ಇರಿ ಸರ್, ಒಂದು ನಿಮಿಷ ಇರಿ, ಒಂದು ನಿಮಿಷ.
ನೋಡಿ, first time in K G F two kilometers running ಪುಟಾಣಿ ಮಕ್ಕಳು. ಫಸ್ಟ್ ಟೈಮ್ ರೋಟರಿ ಕ್ಲಬ್ ವತಿಯಿಂದ ಟೂ ಕಿಲೋಮೀಟರ್ಸ್ ರನ್ನಿಂಗ್.
ಬಿಡ್ರಿ ಬಿಡ್ರಿ, ಪರವಾಗಿಲ್ಲ, ತಗೊಳ್ಳಿ.
ಹೆಸರು Durgesh, third standard, six kilometer ಓಡಿದಾನೆ. Very good. Give the ಆ ರೋಟರಿ ಕ್ಲಬ್ ವತಿಯಿಂದ ಡಾಕ್ಟರ್ ಬಾಬು ಸರ್ ಸ್ಪೆಷಲ್ ಆಗಿ ಅವರಿಗೆ ಟ್ರೋಫಿ ಕೊಡ್ತಾ ಇದ್ದಾರೆ. Give the big round of claps.
ಇದೇ ಫಸ್ಟ್ ನಾವು ಇಷ್ಟು ಚಿಕ್ಕ ಮಕ್ಕಳು ಅವರೇ ವಾಲಂಟಿಯರ್ parents ಮತ್ತು
Handshake handshake. Next ready ಆಗಿರಿ ಗರ್ಲ್ಸ್ ಸೆಕ್ಷನ್ ಪುಟಾಣಿ ಮಕ್ಕಳು.
ಯಾರು ಮುಂದೆ ಇರ್ಬೇರಿ, ಏರಿ ಹಿಂದೆ ಬರಕ್ಕೆ
Girls section double zero double one Sanvita first place, second place.
ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸ್ವಲ್ಪ ಹಿಂದೆ ಬನ್ನಿ ಪ್ಲೀಸ್, ಸ್ವಲ್ಪ ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ, ತಗೊಳ್ಳಿ, ಚೆನ್ನಾಗಿ ಬರುತ್ತೆ.
ಶ್ರೀ ಆಂಜನೇಯಲು
ಸ್ವಲ್ಪ ಹಿಂದೆ ಬನ್ನಿ,
ನಗರಸಭೆ ಆಯುಕ್ತರು
ಸ್ವಲ್ಪ ಹಿಂದೆ ಹೋದ್ರೆ ನೋಡಿ,
ಹೇಳ್ತಾ ಇದೀವಲ್ಲ, ಹಿಂದೆ ಬನ್ನಿ, ಬರುತ್ತೆ,
ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತ.
ಸ್ವಲ್ಪ ಹಿಂದೆ ಹೋಗಿ ಮಕ್ಕಳು. ನೀವು ಎದ್ದೇಳಪ್ಪ, ಆ ಕಡೆ ಹೋಗಿ, ಸ್ವಲ್ಪ ಹಿಂದೆ ಹೋಗಿ, ಎಲ್ಲ ಹಿಂದೆ ಹೋಗಿ. ನೋಡಿ, ಒಬ್ಬರು ಇಲ್ಲ ಇಲ್ಲಿ. ಹಾ, ಇದ್ದಾರೆ.
ನಮ್ಮ ಡಾಕ್ಟರ್ ಚಂದಿಲ್ ಸರ್ ಇದ್ದಾರೆ, ಮತ್ತೆ ನಮ್ಮ Mahavir Jain college.
Sixteen girls result ready ಆಗಿದ್ದಾರೆ, ದಯವಿಟ್ಟು ತರಬೇಕಾಗಿ ವಿನಂತಿ.
ನಾಲ್ಕು ಮನೇಶ್ ದ್ವಿತೀಯ ಸ್ಥಾನ.
ಈ ಮೂರು ಸ್ಪರ್ಧೆಗಳಿಗೆ ರೋಟರಿ ಸಂಸ್ಥೆಯಿಂದ ಬಹುಮಾನವನ್ನ ವಿತರಣೆ ಮಾಡಿ ಕೈಗೆ ನ- ಬಹುಮಾನವನ್ನ ಪಡೆದು ರೋಟರಿ ಸಂಸ್ಥೆಯ ಅಧ್ಯಕ್ಷರು ಬಾಬು ಸರ್, ಅದೇ ರೀತಿ ನರಸಿಂಹಮೂರ್ತಿ ಮತ್ತೆ ಎಲ್ಲಾ ದೈಹಿಕ ಸುಲ್ತಾನಿ.
ದಶರಥ್ ರೆಡ್ಡಿ ಅವರು ಮುಂದೆ ಬನ್ನಿ.
Second place three zero six nine Nagarupa, third place zero six zero ನಲವತ್ತೈದು. ಈ ಒಂದು ಬಹುಮಾನವನ್ನ ರೋಟರಿ ಸಂಸ್ಥೆ ಕೆಜಿಎಫ್ ಕೊರಳಿಗೆ ಪದಕ, ಕೈಗೆ ಪ್ರಶಸ್ತಿ ಪತ್ರ ಮತ್ತು ಬಹುಮಾನ ಹಾಗೂ ನಗದು ಬಹುಮಾನವನ್ನ ವಿತರಿಸ್ತಾ ಇದ್ದಾರೆ ಎಲ್ಲ ರೋಟರಿ.
Eighty eighty years.
ಅವರು ವಿಕ್ಟರ್ ವಿಕ್ಟರ್ ಮನೋರಾಜ್ ಅಂತ ಗೇರ್ ಶಾಪ್ ಅಲ್ಲಿ ನನ್ನ ಅಂಡರ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. B three five one one three one nine zero ಅವರು ಬ್ಯಾಚ್ ನಂಬರ್.
ಹತ್ರ ನಿಂತ್ಕೊಳ್ಳಿ, ಸ್ವಲ್ಪ ದೂರ ನಿಂತ್ಕೊಳ್ಳಿ ಬೇಗ ಮಕ್ಕಳೇ. ಇಲ್ಲಿ ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಡಿಸ್ಟ್ರಿಬ್ಯೂಷನ್ ಕಾಯ್ತಿದ್ದಾರೆ ಎಲ್ಲರೂ. ದಯವಿಟ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. Below ten years, below sixteen boys, below sixteen girls, college students towards right. College students ಅಲ್ಲೇ ಇಟ್ಕೊಳ್ಳಿ. One to fifty.
Rotary Rotary ಸಂಸ್ಥೆ ಮಕ್ಕಳು, ರೋಟರಿ ಸಂಸ್ಥೆಯವರು ಮಾತ್ರ ಸ್ಟೇಜ್ ಅಲ್ಲಿ ಇರಬೇಕಾಗಿ ವಿನಂತಿ. ಮಕ್ಕಳು, ಯಾರೇ ಮಕ್ಕಳು ಸ್ಟೇಜ್ ಮೇಲೆ ಬರಬಾರ್ದು.
ನಮಸ್ಕಾರ. ಏನು ಕೋಲಾರ ಕೆ ಜಿ ಎಫ್ ರೋಟರಿ ಸಂಸ್ಥೆ ವತಿಯಿಂದ ಮ್ಯಾರಥಾನ್ ಇರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡು, ಭಾಳ ಮುಖ್ಯ ಉದ್ದೇಶ ಪೋಕ್ಸೋ ಮತ್ತು ಚೈಲ್ಡ್ ಅಬ್ಯೂಸ್ಮೆಂಟ್ ಮತ್ತು ಮಾದಕ ವಸ್ತುಗಳನ್ನು ನಿರ್ಮೂಲನೆ ಮಾಡುವಂಥ ಒಂದು ಭಾಳ ಪ್ರಮುಖ ಕಾರಣವಾಗಿ ಈ ಒಂದು ಮ್ಯಾರಥಾನ್ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ರೋಟರಿ ಸಂಸ್ಥೆ ಕೆ ಜಿ ಎಫ್ ವತಿಯಿಂದ ಹಮ್ಮಿಕೊಂಡು, ನಮ್ಮ ರೋಟರಿ ಸಂಸ್ಥೆ ತ್ರೀ ಒನ್ ನೈನ್ ಒನ್ ಭಾಳ ಮುಖ್ಯ ಉದ್ದೇಶ ಆಗಿರ್ತಕ್ಕಂಥದ್ದು ಒಂದು ಪಬ್ಲಿಕ್ ಇಮೇಜ್ಗೆ ಸಂಬಂಧಪಟ್ಟಾಗೆ ಮ್ಯಾರಥಾನ್ಗೆ ಹೆಚ್ಚಿನ ಆದ್ಯತೆಯನ್ನು ಪ್ರತಿ ವರ್ಷ ನಾವು ಕೊಡ್ತಾ ಇದ್ದೀವಿ. ಬೆಂಗಳೂರು ನಗರದಲ್ಲಿ ಕೂಡ ಮ್ಯಾರಥಾನ್ ಕಾರ್ಯಕ್ರಮದಲ್ಲಿ ಡ್ರಗ್ ಒಂದು ಇರ್ತಕ್ಕಂಥದ್ದು ಏನು ಪ್ರಿವೆನ್ಷನ್ ಒಂದು ಇದ್ರ ಪ್ರಕಾರ ಭಾಳ ಪ್ರಮುಖವಾಗಿ ಅಲ್ಲಿ ಕೂಡ ಮ್ಯಾರಥಾನ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಾರೆ. ನಮ್ಮ ಡಿ ಜಿ ಶ್ರೀಧರ್ ಸರ್ ಅವರು ಭಾಳ ಒಂದು ಪ್ರಮುಖವಾಗಿ ಇದಕ್ಕೆಲ್ಲ ಹೆಚ್ಚಿನ ಒಂದು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗೆಯೇ ಮುಂದಿನ ವರ್ಷಗಳಲ್ಲಿ ಕೂಡ ನಾವು ಈ ಒಂದು ಡ್ರಗ್ಗು ಒಂದು ನಿರ್ಮೂಲನೆ ಕಾರ್ಯಕ್ರಮಕ್ಕೆ ನಾವು ಯುವಕರಲ್ಲಿ ಹೆಚ್ಚಿನ ಜಾಗೃತಿಯನ್ನು ಮೂಡಿಸುವ ದೃಷ್ಟಿಯಿಂದ ಇವತ್ತು ಮಾದಕ ವಸ್ತುಗಳನ್ನು ಉತ್ಪಾದನೆ ಮಾಡೋದು, ಅದನ್ನು ನಿಲ್ಲಿಸಬೇಕಾಗುತ್ತೆ.
Prize winners chest numbers ಹೇಳಿದ್ದಾರೆ.
ಇವತ್ತು ಮಾದಕ ವಸ್ತುಗಳನ್ನ ಉಪಯೋಗಿಸದೇ ಇರ್ತಕ್ಕಂಥದ್ದು ಮತ್ತು ಮಾದಕ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಅದನ್ನು ಉಪಯೋಗಿಸದ ಹಾಗೆ ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮಗಳು ಈ ಒಂದು ಮ್ಯಾರಥಾನ್ ವತಿಯಿಂದ ನಾವು ಇವತ್ತು ಬಹಳ ಪ್ರಮುಖವಾಗಿ ತೆಗೆದುಕೊಂಡಿದ್ದೀವಿ.
ಆ ಚೆಸ್ಟ್ ನಂಬರ್ ನೀವು ತಗೊಂಡು ನಿಮಗೆ ನೇಮ್ ಹೇಳ್ತಾರೆ, ಕರೆಕ್ಟಾಗಿ ನೀವು ಬಂದು ಪ್ರೈಸಸ್ ತಗೋಬೇಕು. ಅದು ಕ್ಯಾಟಗರಿ ವೈಸ್ ಬರುತ್ತೆ. ಕ್ಯಾಟಗರಿ ವೈಸ್ ಅಲ್ಲಿ ಯಾವ ಕ್ಯಾಟಗರಿ ನೋಡಬೇಕು, ಆ ಕ್ಯಾಟಗರಿ ಮಕ್ಕಳು ಹತ್ರ ಅನೌನ್ಸ್ ಮಾಡೋ ಸ್ಟೇಜ್ ಹತ್ರ ಇದ್ರೆ ಒಳ್ಳೆಯದು.
ಮಾದಕ ವಸ್ತುಗಳನ್ನು ಉಪಯೋಗಿಸಿದ್ದೇ ಆದರೆ ಅದು ದೈಹಿಕವಾಗಿ, ಭೌತಿಕವಾಗಿ, ಬೌದ್ಧಿಕವಾಗಿ ಎಲ್ಲ ರೀತಿಯಿಂದ ಕೂಡ ಅನಾನುಕೂಲಗಳನ್ನು ಉಂಟು ಮಾಡ್ತದೆ.
Requesting all the P T teachers across the K G F schools to please assemble back stage and receive the privileges in the stage.
ಇವತ್ತು ಒಬ್ಬ ಯುವಕರು ಏನಾದರೂ ಅದನ್ನು ಉಪಯೋಗಿಸಿದ್ದೇ ಆದರೆ ಅವರು ದೈಹಿಕವಾಗಿ ಅಂತಂದರೆ ಮಾನಸಿಕವಾಗಿ ಮೊದಲು ಅದು ಮೆದುಳಿಗೆ ಭಾಳ ನಿಷ್ಕ್ರಿಯ ಆಗ್ತಕ್ಕಂಥದ್ದು.
One last call. Requesting all the P T masters, to please assemble the back stage and of your children.
ಮುಂದೆ ಎಲ್ಲ ದೈಹಿಕ ಅಂಗಾಂಗಗಳು ಕೂಡ ನಿಷ್ಕ್ರಿಯ ಆಗಿ ಯಾವುದೇ ಕೆಲಸ ಕಾರ್ಯಗಳು ಮಾಡೋದಕ್ಕೆ ಆಸಕ್ತಿ ಇಲ್ಲದಂಥ ಒಂದು ಇವತ್ತು ಭಯಾನಕವಾಗಿರ್ತಕ್ಕಂಥದ್ದು ಮಾದಕ ವಸ್ತು.
Thank you.
ಅದನ್ನು ನಿರ್ಮೂಲನೆ ಮಾಡೋದೇ ಭಾಳ ಪ್ರಮುಖವಾಗಿ ಮ್ಯಾರಥಾನ್ನ. ಇವತ್ತು ಹದಿಹರಿಯದ ಮಕ್ಕಳು ಈ ಮಾದಕ ವಸ್ತುಗಳಲ್ಲಿ ಬಲಿ ಆಗಬಾರ್ದು ಅಂತೇಳಿ ಪೋಷಕರಲ್ಲಿ ಕೂಡ ಈ ಒಂದು ಮಕ್ಕಳು ಏನು ಮಾಡ್ತಾರೆ ಅನ್ನೋದು ಅವರ ಬಗ್ಗೆ ಕಾಳಜಿಯನ್ನು ವಹಿಸಿ ಇದೊಂದು ನಿರ್ಮೂಲನೆ ಮಾಡಬೇಕಂತ. ಅದೊಂದಾದಾಗ ನೆಕ್ಸ್ಟ್ ಅನ್ನು ಪೋಕ್ಸೋ ಅಂತಕ್ಕಂಥದ್ದು ಇವತ್ತು ಹದಿಹರೆಯದ ವಯಸ್ಸಿನಲ್ಲಿ ಅವರಿಗೆ ಲೈಂಗಿಕವಾಗಿ ಕಿರುಕುಳ ಕೊಡ್ತಕ್ಕಂಥದ್ದು, ಹದಿನೆಂಟನೇ ವರ್ಷಕ್ಕಿಂತ ಕೆಳಗೆ ಇರ್ತಕ್ಕಂಥವ್ರು ವಿವಾಹ ಆಗ್ತಕ್ಕಂಥದ್ದು, ಇಂಥ ಒಂದು ಯಾವುದೇ ಒಂದು ಇರ್ತಕ್ಕಂಥ ಅನಾನುಕೂಲಗಳಲ್ಲಿ ಒಳಗಾಗ್ತಕ್ಕಂಥದ್ದನ್ನು ತಪ್ಪಿಸುವ ಒಂದು ದೃಷ್ಟಿಯಿಂದ ಇವತ್ತು ಪೋಕ್ಸೋ ಇದು ಸರ್ಕಾರ ಸಾಕಷ್ಟು ಇವತ್ತು ಅದಕ್ಕೆ ಎಲ್ಲ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ.
I request uh, L N sir, please come on the stage.
ಇವತ್ತು ಪೊಲೀಸ್ ಇಲಾಖೆಯವರು ಕೂಡ ಸಾಕಷ್ಟು ಅದಕ್ಕೆ ಎಲ್ಲವೂ ಕೂಡ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ.
I request L N sir.
ಎಲ್ಲ ಇನ್ಫಾರ್ಮೇಷನ್ಗಳನ್ನು ಇವತ್ತು ಎಲ್ರಿಗೂ ಕೊಡ್ತಾ ಇದ್ದಾರೆ.
Narasimhamurthy sir, please come on the stage.
ಯುವಕರು ಇದಕ್ಕೆ ಒಳಗಾಗಬಾರ್ದು ಅನ್ನೋದ್ರಿಂದ ಅವರ ಭವ್ಯ ಭವಿಷ್ಯವನ್ನು ರೂಪಿಸೋದಕ್ಕಾಗಿ ಇವತ್ತು ಹದಿಹರೆಯದ ಮಕ್ಕಳಿಗೆ ಹೆಚ್ಚಿನ ಒಂದು ರೀತಿಯಲ್ಲಿ ಅವರಿಗೆ ಒಂದು ಸೆಕ್ಯೂರಿಟಿ ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಈ ಒಂದು ಮ್ಯಾರಥಾನಿಂದ ಆಗ್ತಾ ಇದೆ.
Narasimhamurthy sir.
ನಮ್ಮ ರೋಟರಿ ಸಂಸ್ಥೆ ಶಿಕ್ಷಣ, ಪರಿಸರ, ಆರೋಗ್ಯ, ಅದರ ಜೊತೆಗೆ ಇವತ್ತು ಯುವಕರು ಮಾದಕ ವಸ್ತುಗಳಂದರೆ ನಮ್ಮಲ್ಲಿ ಇವತ್ತು ಏನು ಡ್ರಗ್ಸ್ ಫ್ರೀ ಇಂಡಿಯಾ ಅಂತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಇವತ್ತು ಸರ್ಕಾರ ಮಾಡ್ತಾ ಇದ್ದಾರೆ. ಅದನ್ನು ನಿಜವಾಗ್ಲೂ ನಮ್ಮ ಕೆ ಜಿ ಎಫ್ ಇವತ್ತು ಏನು ಜಿಲ್ಲೆ ಇದೆ, ಇದರಲ್ಲಿ ಸಂಪೂರ್ಣವಾಗಿ ಮಾದಕ ಇವತ್ತು ಸಂಪೂರ್ಣ ನಿಷೇಧ ಅನ್ನೋ ಒಂದು ಇದು ಈ ಒಂದು ನಮ್ಮ ಮ್ಯಾರಥಾನ್ನಿಂದ ಆಗ್ತಾ ಇದೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ನಾವು ರೋಟರಿ ಸಂಸ್ಥೆಯಲ್ಲಿ ಇದಕ್ಕಾಗಲೇ ಅನೇಕ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ನನ್ನ ಹೆಸರು ಎಚ್ ರಾಮಚಂದ್ರಪ್ಪ ಅಂತೇಳಿ. ಈ ಸಾರಿ ನಾವು ಡಿಸ್ಟ್ರಿಕ್ಟಲ್ಲಿ ಗವರ್ನರ್ ಏರಿಯಾ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ನಾವು ಅದೊಂದು ಝೋನ್ ಗವರ್ನರ್ ಕಾರ್ಯಕ್ರಮ ಮಾಡಿ ಮುಂದೆ ನಮ್ಮ ಝೋನ್ನಲ್ಲಿ ಈ ಒಂದು ಏನು ಡ್ರಗ್ಸ್ ಇದೆ ಅದನ್ನು ಸಂಪೂರ್ಣ ನಿರ್ಮೂಲನೆ ಮಾಡ್ತಕ್ಕಂಥ ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ನಮಗೆ ಸಾಕಷ್ಟು ಎಲ್ಲ ಸಹಕಾರವನ್ನು ಕೊಟ್ಟಂಥ ಎಲ್ರಿಗೂ ಕೂಡ ನಾವು ವಂದಿಸ್ತಾ ಈ ಸಂದರ್ಭದಲ್ಲಿ ನಮ್ಮ ರೋಟರಿ ಸಂಸ್ಥೆ ಅನೇಕ ಇಂಥ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಮೂಡಿಸೋ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಅದು ಹೆಚ್ಚಾಗಿ ಮಕ್ಕಳ ಬಗ್ಗೆ ಜಾಗೃತಿಯನ್ನು ವಹಿಸಿ ಅವರ ಒಂದು ಉಜ್ವಲ ಭವಿಷ್ಯಕ್ಕಾಗಿ ನಾವು ಅದೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮಸ್ಕಾರ.